ಹನುಮ ಧ್ವಜ ಹಾಕುವ ವಿಚಾರಕ್ಕೆ ಚರ್ಚೆ ಎಳೆದಾಟ ನಡೀತಾ ಇದೆ. ಇಂದು ಮಂಡ್ಯ ಬಂದ್ ಮಾಡಿದ್ದಾರೆ. ಇಂಥ ಸ್ಥಿತಿಗೆ ಹೋಗಬಾರ್ದಿತ್ತು. ಶಿವಮೊಗ್ಗದಲ್ಲಿ ಸರ್ಕಾರದ ವಿರುದ್ಧ ಸಂಸದ BY Raghavendra ವಾಗ್ದಾಳಿಯನ್ನ ಮಾಡಿದ್ದಾರೆ. ಮಂಡ್ಯ ಹನುಮ ಧ್ವಜ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ BY Raghavendra ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಸರ್ಕಾರದ ವಿರುದ್ಧ ಸಂಸದ BY Raghavendra ವಾಗ್ದಾಳಿಯನ್ನ ಮಾಡಿದ್ದಾರೆ. ಕೈ ನೇತೃತ್ವದ ಸರ್ಕಾರದಿಂದ ಹಿಂದೂಗಳ ಮನಸ್ಥಿತಿ ತುಳಿಯುವ ಕೆಲಸ ಆಗ್ತಾ ಇದೆ. ತುಷ್ಟೀಕರಣದಿಂದ ಅಲ್ಪಸಂಖ್ಯಾತರ ಮತ ಪಡಿಬಹುದು ಅಂತ ಅಂದ್ಕೊಂಡಿದ್ದಾರೆ. ಕಾಂಗ್ರೆಸ್ನವರು ತಮ್ಮ ತಪ್ಪನ್ನ ತಿದ್ಕೊಳ್ಬೇಕು. ಹಿಂದೂಗಳ ವಿರುದ್ಧ ನಡೆದುಕೊಳ್ಳೋದನ್ನ ಕಾಂಗ್ರೆಸ್ ಬಿಡಬೇಕು. ಅವರು ಕಾನೂನು ಮೀರಿ ಯಾವುದನ್ನೂ ಮಾಡೋದು ಬೇಡ. ಮುಂದೆ ಇದಕ್ಕೆ ಜನರೇ ಉತ್ತರ ನೀಡ್ತಾರೆ ಅಂತ ರಾಘವೇಂದ್ರ ಅವರು ಕಾಂಗ್ರೆಸ್ನ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಹನುಮ ಧ್ವಜವನ್ನು ಹಾಕುವಂತ ವಿಚಾರದಲ್ಲಿ ಕೆರಗೋಡು ಗ್ರಾಮದಲ್ಲಿ ಸಾಕಷ್ಟು ಚರ್ಚೆಗಳು, ಎಳೆದಾಟಗಳು ನಡೀತಾನೆ ಇದೆ. ಈಗಾಗಲೇ ಅದನ್ನ ವಿರೋಧಿಸಿ ಇವತ್ತು ಮಂಡ್ಯ ಬಂದನ್ನು ಕೂಡ ಕಾಲ್ ಮಾಡಿದ್ದಾರೆ. ಆ ಪರಿಸ್ಥಿತಿ ಹೋಗ್ಬಾರ್ದಿತ್ತು. ಅದೆಲ್ಲೋ ಒಂದ್ ಕಡೆಗೆ ಈ ಒಂದು ಕಾಂಗ್ರೆಸ್ಸಿನ ಸರ್ಕಾರ ಅದರ ಮನಸ್ಥಿತಿ ಈ ರೀತಿಯಂತ ಹಿಂದೂಗಳ ಒಂದು ಮನಸ್ಥಿತಿಯನ್ನ ತುಳಿದಾಗ ಮಾತ್ರ ಈ ತುಷ್ಟೀಕರಣ ರಾಜಕಾರಣದಿಂದ ಅಲ್ಪಸಂಖ್ಯಾತರ ಮತವನ್ನ ಪಡೆದುಕೊಳ್ಬಹುದು ಅಂತ ಹೇಳಿ ಈ ರೀತಿ ನಮ್ಮ ದೇಶದಲ್ಲಿ ನಮ್ಮ ಧರ್ಮದ ವಿರುದ್ಧನೇ ಈ ರೀತಿ ಅಂತ ನಡ್ಕೊಳ್ಳುವಂತ ಒಂದು ಪ್ರಯತ್ನ ಇವತ್ತಿನ ಕಾಂಗ್ರೆಸ್ ಸರ್ಕಾರ. ಹಿಂದೂ ಕೂಡ ಅದೇ ತಪ್ಪು ಮಾಡಿತ್ತು, ಇವತ್ತು ಕೂಡ ಅದೇ ಮಾಡ್ತಾ ಇದೆ. ಹೀಗೆ ಮಾಡ್ತಾ ಇದ್ರೆ ಇವತ್ತು ಅಧಿಕೃತವಾದಂತ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಇಲ್ಲ. ಒಂದ್ ಕಾಲದಲ್ಲಿ ನಾನೂರು ಚಿಲ್ಲರೆ ಇದ್ದಂತ ಒಂದು ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕೃತ ವಿರೋಧ ಪಕ್ಷ ನಾಯಕನ ಸ್ಥಾನನೂ ಇಲ್ಲ. ಪ್ರಧಾನಮಂತ್ರಿಗಳು ನಿನ್ನೆ ಹೇಳ್ತಾ ಇದ್ರು, ಹೀಗೆ ಮಾಡಿ ಆ ಒಂದು ಲೋಕಸಭೆಯಲ್ಲಿ ಕೂರಂತ ಗ್ಯಾಲರಿಲಿ ಕೂರ್ಸಂತ ಒಂದು ಪರಿಸ್ಥಿತಿ ಬರುತ್ತೆ ನಿಮಗೆ, ಜನನೇ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇನ್ನಾದ್ರೂ ಕೂಡ ಅವರ ತಪ್ಪನ್ನ ಅರಿವನ್ನ ಅರ್ಥ ಮಾಡಿಕೊಂಡು ಈ ರೀತಿಯಂತ ಹಿಂದೂಗಳ ಒಂದು ಮನಸ್ಥಿತಿಗೆ ವಿರೋಧವಾಗಿ ನಡ್ಕೊಳ್ಳುವಂತ ಒಂದು ಪ್ರಯತ್ನ ಕಾನೂನು ಮೀರ್ ಮಾಡಿ ಅಂತ ಕೇಳ್ತಾ ಇಲ್ಲ. ಪಂಚಾಯತಿಯಿಂದ ಒಪ್ಪಿಗೆ ಕೊಟ್ಟಿದ್ರು, ಹನುಮ ಧ್ವಜ ಹಾರ್ಸಾಗಿತ್ತು, ಅದನ್ನು ಇಳಿಸಿ ರಾಷ್ಟ್ರಧ್ವಜದ ಬಗ್ಗೆ ನಮ್ಮೆಲ್ಲರೂ ಕೂಡ ಗೌರವ ಇದೆ. ಅರೆ ರಾಷ್ಟ್ರಧ್ವಜವನ್ನ ಗೌರವವಾಗಿ ಕೆಲವು ಜಾಗಗಳಲ್ಲಿ ಗುರುತಿಸುವಂತ ಕೆಲಸ ಆಗ್ಬೇಕೇ ಹೊರತು ಅವರ ಒಂದು ಇನ್ನೊಂದು ಹಿಂದುತ್ವನ ತುಳಿಯಕ್ಕೋಸ್ಕರ ಆ ಜಾಗದಲ್ಲಿ ಹಾಕಿ ಆ ರೀತಿ ಅಂತ ಕಟ್ಟಾಕುವಂತ ಒಂದು ಪ್ರಯತ್ನ ಇವರ ನಡವಳಿಕೆ, ಈ ಸರ್ಕಾರ ಕಾಂಗ್ರೆಸ್ಸಿನ ಮಂತ್ರಿಗಳ ನಡವಳಿಕೆ ಏನಿದೆ ಜನ ಸಮ್ ಸೂಕ್ಷ್ಮವಾಗಿ ಎಲ್ಲದೂ ಕೂಡ ಗಮನಿಸ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕೂಡ ಬರುವಂತ ದಿನದಲ್ಲಿ ಏನ್ ತುಂಬಾ ದಿನ ಕಾಯ್ಬೇಕಾಗಿಲ್ಲ, ಇನ್ನು ಹದಿನೈದು ಇಪ್ಪತ್ತು ದಿನದಲ್ಲಿ ಲೋಕಸಭಾ ಚುನಾವಣೆ ಘೋಷಣೆ ಆಗ್ಬೋದು. ಆ ಒಂದು ಮತದಾರರ ಕೈಲಿರುವಂತ ಒಂದು ಹಿಂದುತ್ವ ಪರವಾದಂತ ಒಂದು ಶಕ್ತಿ ಏನಿದೆ ಅವರು ಒಂದು ಮ್ಯಾಂಡೇಟ್ ಮುಖಾಂತರ ಬುದ್ಧಿಯನ್ನು ಕಲಿಸ್ತಾರೆ ಅಂತ ನಾನು.